ಫೈನಲಿ ಗೈಸ್ ಏನಿದೆ Raistar ಅವರ ಫೇಸ್ ರಿವೀಲ್ ಏನಿದೆ ಆಗ್ತಾ ಇದೆ, ಅದು Gyan Gaming ಅವರೇ ಮಾಡ್ತಾ ಇದಾರಂತೆ. ಅದು
ನನ್ನ ಮೇಲೆ ಆಣೆ ಇಟ್ಟೇಳು.
ಇನ್ಸ್ಟಾದಲ್ಲಿ ಮತ್ತೆ ಏನಿದೆ ಯೂಟ್ಯೂಬ್ ಅಲ್ಲಿ ಏನಿದೆ Raistar ಅವರ ಫೇಸ್ ರಿವೀಲ್ ಬಗ್ಗೆ ಏನಿದೆ ವಿಡಿಯೋನ ಅಪ್ಲೋಡ್ ಮಾಡಿದ್ರು. ಬೇಕಾದ್ರೆ Gyan Gaming ಅವರ ಇನ್ಸ್ಟಾ ಮತ್ತೆ ಏನಿದೆ ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಳ್ಳಿ. ಈ ತರ Raistar face reveal topic ಮೇಲೆ ಏನಿದೆ ಅವರು ವಿಡಿಯೋ ಮಾಡಿರುವಂತದ್ದು. ಈಗ ಏನಿದೆ ಆ ವಿಡಿಯೋ ಏನಿದೆ ಗೈಸ್ ಒಂದು ಮಿಲಿಯನ್ ವ್ಯೂಸ್ ಇದೆ. ಹಾಗೆ ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋ ಹೊತ್ತಿಗೆ ಏನಿದೆ ಗೈಸ್ ಅದು ಆ ವಿಡಿಯೋಗೆ ಏನಿದೆ ಟೂ ಮಿಲಿಯನ್ ಅಥವಾ ತ್ರೀ ಮಿಲಿಯನ್ ಕೂಡ ಏನಿದೆ ಗೈಸ್ ಏನಿದೆ ವಿಡಿಯೋಸ್ಗೆ ವ್ಯೂಸ್ ಬಂದಿರಬಹುದು. ಏಕೆ ಅಂದ್ರೆ ಗೈಸ್ ನಿಮಗೆ ಗೊತ್ತಿದೆ Raistar craze ಅಂತದ್ದು ಏನಿದೆ ಇಲ್ಲಿ ನೋಡಿ, ಇನ್ನು ಫೇಸ್ ರಿವೀಲ್ ಆಗಿಲ್ಲ, ಫೇಸ್ ರಿವೀಲ್ ಮಾಡ್ತೀನಿ ಅಂತ Gyan Gaming ಅವರು ವಿಡಿಯೋ ಅಪ್ಲೋಡ್ ಮಾಡಿರೋದು ಅಷ್ಟು ಅಷ್ಟು ವ್ಯೂಸ್ ಹೋಗಿದೆ ಒಂದೇ ದಿನದಲ್ಲಿ. ಒಂದು ವೇಳೆ Raistar ಏನಾದ್ರು ಫೇಸ್ ರಿವೀಲ್ ಮಾಡದೆ ನೋಡ್ಕೊಳ್ಳಿ ಗೈಸ್, ಯೂಟ್ಯೂಬ್ ಹ್ಯಾಂಗ್ ಆಗೋಗ್ಬಿಡುತ್ತೆ. ಹಾಗೇನೆ ಗೈಸ್ ಏನಿದೆ ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಳಕ್ ಬಂದಿದ್ದೀನಿ Gyan Gaming ಅವರು ಏನಿದೆ ಫೇಸ್ ರಿವೀಲ್ ಮಾಡ್ತೀನಿ ಅಂತಿದಾರಲ್ವಾ, ಅದು ಕೆಲವು ಏನಿದೆ ನಮಗೆ ಅಂದ್ರೆ ಗೈಸ್ ವ್ಯೂವರ್ಸ್ಗೆ ಅಂದ್ರೆ ಸಬ್ಸ್ಕ್ರೈಬರ್ಸ್ಗಳಿಗೆ ಏನಿದೆ ಗೈಸ್ ಕಮ್ಯುನಿಟಿಗೆ ಏನಿದೆ ಒಂದು ಚಾಲೆಂಜಸ್ನ ಕೊಟ್ಟಿರುವಂಥದ್ದು. ಆ ಚಾಲೆಂಜ್ಗಳ ಬಗ್ಗೆ ಮಾತಾಡೋಣ ಅಂತ. ಹಾಗೆ ಈ ತರ Gyan Gaming ಅವರು Raistar face reveal ಬಗ್ಗೆ ವಿಡಿಯೋ ಮಾಡಿರೋದ್ರಿಂದ ಏನಿದೆ ಗೈಸ್ ಕೆಲವು ಯೂಟ್ಯೂಬರ್ಸ್ ಏನಿದೆ ಕಮ್ಯುನಿಟಿಲಿ ನೆಗೆಟಿವ್ ಮತ್ತೆ ಪಾಸಿಟಿವ್ ಆಗಿ ವಿಡಿಯೋ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಕೂಡ ನಾವು ಮಾತಾಡೋಣಂತೆ. ಅದಕ್ಕಿಂತ ಮುಂಚೆ ಏನಿದೆ ಗೈಸ್ ನಿಮಗೆ ಗೊತ್ತಿದೆ Raistar ಅವ್ರಿಗೆ ಏನಿದೆ ಕನ್ನಡ ಮಾತಾಡೋಕೆ ಬರುತ್ತೆ, ತುಂಬಾ ಚೆನ್ನಾಗಿ ಏನಿದೆ ಗೈಸ್ ಕನ್ನಡನ ಮಾತಾಡ್ತಾರೆ. ಮೊದಲೇನಿದೆ ಗೈಸ್ ಇಲ್ಲಿ ನೋಡಿ, ಈಗ Raistar ಇಂದ ಏನಿದೆ Gyan Gaming ಅವರು ಏನಿದೆ ಬೇಳೆ ಬಯಸ್ಕೊಂತಿದ್ದಾರೆ ಅಥವಾ ವ್ಯೂಸ್ ಏನಿದೆ ಬರೋದಕ್ಕೆ ಏನಿದೆ Raistar ಕಾರಣ. Raistar ಅನ್ನೋ ಟಾಪಿಕ್ ಅಂದ್ರೆ ಫೇಸ್ ರಿವೀಲ್ ಅನ್ನೋದೇನಿದೆ ಕಾರಣ ಅಂತ ಏನಿದೆ ತುಂಬಾ ಯೂಟ್ಯೂಬರ್ಸ್ ಏನಿದೆ ನೆಗಿ ಈ ತರ ಏನಿದೆ ಕೆಟ್ಟದಾಗಿ ಅಂದ್ರೆ ಈ ತರ ಅಲಿಗೇಷನ್ಸ್ ಏನಿದೆ Gyan Gaming ಮೇಲೆ ಆಗ್ತಾ ಇರೋದುಂಟು. ಒಂದನ್ನ ಕ್ಲಿಯರ್ ಮಾಡ್ಬಿಡ್ತೀನಿ ಗೈಸ್, ನೀವೇನಾದ್ರೂ ಓಲ್ಡ್ ಪ್ಲೇಯರ್ಸ್ ಆಗಿದ್ರೆ ನಿಮ್ಗೆ ಗೊತ್ತೇ ಇರುತ್ತೆ ಗೈಸ್, Gyan Gaming ಅವರಿಂದಾನೇ Raistar ಏನಿದೆ ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಯಿತು. ಓಕೆ, ಅವರು ಸ್ಟ್ರೀಮಲ್ಲಿ ಕರ್ಕೊಂಡು ಗೇಮ್ನ ಆಡಿಲ್ಲ ಅಂತಂದ್ರೆ ಅವ್ರ ಅವರಲ್ಲಿ ಇರುವಂಥ ಟ್ಯಾಲೆಂಟ್ನ ಅಥವಾ ಏನಿದೆ ಗೈಸ್ ಗುರ್ಸಿಲ್ಲ, ಗೇಮ್ ಪ್ಲೇನ ಗುರ್ಸಿಲ್ಲ ಅನ್ನೋದು ಆಗಿದ್ರೆ ಏನಿದೆ ಇಲ್ಲಿವರೆಗೂ ಏನಿದೆ Raistar ಬರೋದಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಈಗ Raistar ಅವರ ಫೇಸ್ ರಿವೀಲ್ ಕಡೆ ಹೋಗೋದಾದ್ರೆ ಇಲ್ಲಿ ನೋಡಿ ಗೈಸ್, ಈಗ ಈಗ ಫ್ರೀ ಫೈರ್ ಕಮ್ಯುನಿಟಿ ಯೂಟ್ಯೂಬರ್ಸ್ ಏನಿದ್ದಾರೆ one million five million ten ಮಿಲಿಯನ್ಗೆ ಏನಿದೆ ಸಬ್ಸ್ಕ್ರೈಬರ್ಸ್ಗೆ ಫೇಸ್ ರಿವೀಲ್ನ ಮಾಡಿಬಿಡ್ತಾರೆ. ಆದರೆ ಈಗ ಏನಿದೆ ಗೈಸ್ ಎಲ್ಲರೂ ಫೇಸ್ ರಿವೀಲ್ ಮಾಡಾಯಿತು. ಓಕೆನಾ, ಟೋಟಲ್ ಗೇಮಿಂಗ್ ಆಯಿತು, ಬ್ಯಾಚ್ ನೈಂಟಿ ನೈನ್ ಆಯಿತು, ಈ ಥರ ಏನಿದೆ ಎಲ್ಲ ಯೂಟ್ಯೂಬರ್ಸ್ ರಿವೀಲ್ ಮಾಡಿದ್ರೆ ಅವ್ರ ಫೇಸ್ನ. ಓಕೆನಾ, ಈಗ Raistar ಅವ್ರು ಮಾತ್ರ ಏನಿದೆ ಗೈಸ್ ಉಳಿದಿರೋದು. ಫ್ರೀ ಫೈರ್ ಕಮ್ಯುನಿಟಿಲಿ ಯಾರಿಗೆ ಗೊತ್ತಿಲ್ಲ ಹೇಳಿ ಗೈಸ್, ಏನಿದೆ ಫ್ರೀ ಫೈರ್ ಆಡೋಂಥ ಒಬ್ಬೊಬ್ಬ ಪ್ಲೇಯರ್ಗೆ ಏನಿದೆ Raistar ಅಂದರೆ ಯಾರು ಅಂತ ಏನಿದೆ ಗೊತ್ತೇ ಇರುತ್ತೆ. ಹಾಗೇನೆ ಗೈಸ್ ನೀವು ಕೂಡ ಏನಿದ್ರೆ Raistar fan ಆಗಿದ್ರೆ ಹಾಗೇನೆ ಅವರ ಇನ್ಸ್ಪೈರ್ ಇಂದ ಏನಿದೆ ಗೈಸ್ ಅವ್ರು ಗೇಮ್ ಆಡೋದನ್ನ ನೋಡ್ಬಿಟ್ಟು ನೀವೇನಿದ್ದೀರಾ ಅವ್ರ ಥರ ಆಡಬೇಕು ಅಥವಾ ಅವ್ರ ಥರ ಏನಿದೆ ಪ್ಲೇಯರ್ ಆಗ್ಬೇಕಂತ ಅನ್ಕೊಂಡು ಏನಿದೆ ಅವ್ರ ಗೇಮ್ ಪ್ಲೇ ನೋಡ್ಬಿಟ್ಟು ಇನ್ಸ್ಪೈರ್ ಆಗಿ ಏನಿದೆ ಫ್ರೀ ಫೈರ್ನ ಆಡ್ತಾ ಇರೋರು ಏನಿದ್ದಾರೆ ಕಮೆಂಟ್ ಮಾಡಿ Raistar ಅಂತ. ಈ ವಿಡಿಯೋ ನೋಡಿ ಗೈಸ್ ಏನಿದೆ ಕೊನೆವರೆಗೂ ನನ್ನ ಒಪಿನಿಯನ್ ಕೂಡ ಏನಿದೆ ಕೊಡ್ತಾ ಹೋಗ್ತೀನಿ. ಹಾಗೇನೆ Gyan Gaming ಅವರು ಏನಿದ್ದಾರೆ ಫೇಸ್ ರಿವೀಲ್ ಮಾಡ್ಬೇಕಂತಂದ್ರೆ Raistar ಅವ್ರದ್ದು ಫೇಸ್ ರಿವೀಲ್ ಮಾಡ್ಬೇಕಂತಂದ್ರೆ Gyan Gaming ಅವರು ಏನಿದೆ Raistar ಜೊತೆ ಏನಿದೆ ಚಾಟ್ ಮಾಡಿರುವಂತ ಏನಿದೆ ಗೈಸ್ ಇಲ್ಲಿ ಪ್ರೂಫ್ನ ಕೂಡ ತೋರಿಸ್ತಾ ಇರೋದುಂಟು. ಅದರಲ್ಲಿ ವಾಯ್ಸ್ ಏನಿದೆ ಗೈಸ್ ರಿವೀಲ್ ಕೂಡ ಆಗಿದೆ Raistar ಅವ್ರದ್ದು. ಇಲ್ಲಿ ನೋಡಿ Raistar ಅವ್ರದ್ದು ಅಥವಾ ಏನಿದೆ ಬೇರೆಯವ್ರದ್ದು ಅಂತ ಗೊತ್ತಿಲ್ಲ, ಒಟ್ಟು ಒಟ್ಟಿನಲ್ಲಿ ಏನಿದೆ Raistar ಅವರೇ ಹೇಳಿದ್ದಾರೆ Gyan Gaming ಅವ್ರದ್ದು ಏನಿದೆ ಗೈಸ್ ಏನು ಚಾಲೆಂಜಸ್ ಇದೆ ಅದನ್ನು ಕಂಪ್ಲೀಟ್ ಮಾಡಿ ಅವರೇ ಏನಿದೆ ಫೇಸ್ ರಿವೀಲ್ನ ಮಾಡ್ತಾರಂತ. ಅವರು ಕೊಟ್ಟಿರೋ ಚಾಲೆಂಜಸ್ ಏನಂತಂದ್ರೆ ಯೂಟ್ಯೂಬಲ್ಲಿ ಏನಿದೆ ಇಪ್ಪತ್ತೈದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಬೇಕಂತೆ, ಹಾಗೇನೆ ಒನ್ ವೀಕಲ್ಲಿ ಏನಿದೆ ಗೈಸ್ ಇನ್ಸ್ಟಾಗ್ರಾಮ್ನಲ್ಲಿ ಹದಿನೈದು ಮಿಲಿಯನ್ ಏನಿದೆ ಫಾಲೋವರ್ಸ್ ಕಂಪ್ಲೀಟ್ ಆಗಬೇಕಂತೆ. ಈ ಥರ ಆದರೆ ಏನಿದೆ ಬೇಗ ಏನಿದೆ ಸಬ್ಸ್ಕ್ರೈಬರ್ಸ್ ಅಥವಾ ಫಾಲೋವರ್ಸ್ ಏನಿದೆ ಯೂಟ್ಯೂಬ್ ಮತ್ತು ಇನ್ಸ್ಟಾದಲ್ಲಿ ಏನಿದೆ ಕಂಪ್ಲೀಟ್ ಆದಾಗ ಏನಿದೆ Raistar ಅವ್ರದ್ದು ಫೇಸ್ ರಿವೀಲ್ ಏನಿದೆ ಮಾಡ್ತಾರಂತೆ. ನನಗೆ ಯಾಕೋ ಸರಿ ಅನಿಸಿಲ್ಲ ಗೈಸ್. ಇಲ್ಲಿ ನೋಡಿ ಈಗ ಇರೋದೇ ಅವ್ರದ್ದು YouTube channel Gyan Gaming YouTube channel ಏನಿದೆ ಹದಿನೇಳು ಮಿಲಿಯನ್ ಏನಿದೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈಗ ಏನು ಇಲ್ಲಾಂದ್ರೂ ಏಳು ದಿನದಲ್ಲಿ ಏನಿದೆ ಗೈಸ್ ಎಂಟು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಅದು ಆಗಲ್ಲ ಗೈಸ್. ಓಕೆನಾ, ಏನಿದೆ ಡೈಲಿ ಒನ್ ಮಿಲಿಯನ್ ಅಂದರೆ ಒಂದು ದಿನಕ್ಕೆ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆದರೂ ಕೂಡ ಏನಿದೆ ಏನಿದೆ ಗೈಸ್ ಒಂದು ಇಪ್ಪತ್ನಾಲ್ಕೇನೋ ಮಿಲಿಯನ್ಸ್ ಏನಿದೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಮಿಸ್ಟರ್ ಬೀಸ್ಟ್ ಕೂಡ ಏನಿದೆ ಒಂದ್ ದಿನಕ್ಕೆ ಇಷ್ಟು ಸಬ್ಸ್ಕ್ರೈಬರ್ಸ್ ಏನಿದೆ ಅವ್ರಿಗೆ ಬರಲ್ಲ. ಈಗ ಇನ್ಸ್ಟಾದಲ್ಲಿ ಏನಿದೆ ಏಟ್ ಪಾಯಿಂಟ್ ಸಿಕ್ಸ್ ಮಿಲಿಯನ್ ಇದ್ದಾರೆ, ಅಲ್ಲಿ ಹದಿನೈದು ಮಿಲಿಯನ್ ಏನಿದೆ ಫಾಲೋವರ್ಸ್ ಕಂಪ್ಲೀಟ್ ಆಗಬೇಕಂದ್ರೆ ಐದು ಅಥವಾ ಏನಿದೆ ಗೈಸ್ ಅಂದರೆ ಎಂಟು ಏಳು ಮಿಲಿಯನ್ ಏನಿದೆ ಅಷ್ಟು ಬೇಗ ಕಂಪ್ಲೀಟ್ ಆಗಲ್ಲ, ಓಕೆನಾ. ಏಳು ಮಿಲಿಯನ್ ಅಂದರೆ ಡೈಲಿ ಒನ್ ಮಿಲಿಯನ್ ಆದರೂ ಕೂಡ ಏನಿದೆ ಗೈಸ್ ಏಳು ದಿನಕ್ಕೆ ಮಿಲಿಯನ್ ಅಥವಾ ಕಂಪ್ಲೀಟ್ ಆಗ್ಬೋದು, ಆದರೆ ಅಷ್ಟು ಫಾಲೋವರ್ಸ್ ಏನಿದೆ ಗೇನ್ ಮಾಡೋಕೆ ಆಗೋದೇ ಇಲ್ಲ, ಓಕೆನಾ. ಇಲ್ಲಿ ನೋಡಿ ಗೈಸ್ ಏನಿದೆ ಗ್ಯಾನ್ ಗೇಮಿಂಗ್ ಅವರು ಇದೇ ಥರ ಏನಿದೆ ಸ್ಟ್ರೀಮಲ್ಲಿ ಆಗಿರ್ಬೋದು, ವೀಡಿಯೋದಲ್ಲಿ ಆಗಿರ್ಬೋದು, ಏನಿದೆ ರಾಯ್ ಸ್ಟಾರ್ is back ಅಥವಾ ಏನಿದೆ ರಾಯ್ ಸ್ಟಾರ್ ವಾಯ್ಸ್ ರಿವೀಲ್ ಆಗೇನೆ ಏನಿದೆ ಗೈಸ್ ಫೇಸ್ ರಿವೀಲ್ ಆ ಥರ ಏನಿದೆ ವೀಡಿಯೋಸ್ ತುಂಬ ಪೋಸ್ಟ್ ಮಾಡ್ತಾ ಇರ್ತಾರೆ. ಏನಕ್ಕೆ ಅವ್ರದ್ದು ಕ್ರೇಜ್ ಇದೆ, ಹೈಪ್ ಇದೆ, ಅವ್ರದ್ದೇನಿದೆ ಚೆನ್ನಾಗಿ ವ್ಯೂಸ್ ಬರುತ್ತೆ ಗೈಸ್, ಓಕೆನಾ. ಈಗೇನಿದೆ ನೀವು ಹೇಳ್ಬೋದು ಗ್ಯಾನ್ ಗೇಮಿಂಗಿಂದ ಏನಿದೆ ರಾಯ್ ಸ್ಟಾರ್ ಅವ್ರದ್ದು ರಾಯ್ ಸ್ಟಾರ್ ಅವರಿಂದ ಇಲ್ಲಿವರೆಗೂ ಬಂದಿದ್ದಾರೆ, ಅವರು ಸ್ಟ್ರೀಮಲ್ಲಿ ಆಡದೆ ಹೋಗಿದ್ರೆ ಇಲ್ಲಿವರೆಗೂ ಬರೋಕ್ಕಾಗ್ತಿಲ್ಲ ಅಂತ, ಅದನ್ನು ನಾನು ಒಪ್ತೀನಿ. ಆದರೆ ಏನಿದೆ ಗೈಸ್ ಇವರು ಗ್ಯಾನ್ ಗೇಮಿಂಗ್ ಅವ್ರು ಏನಿದ್ದಾರೆ ಈ ಥರ ಮಾಡ್ತಾ ಇರೋದೇನಿದೆ ನನಗೆ ತಪ್ಪು ಅಂತ ಅನಿಸ್ತಾ ಇತ್ತು. ನಾನು ಹೇಳಿದ್ದೀನಿ, ನೀವೇ ಒಂದ್ಸರಿ ಥಿಂಕ್ ಮಾಡಿ ನೋಡಿ ಗೈಸ್. ಏನಿದೆ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಗೈಸ್, ರಾಯ್ ಸ್ಟಾರ್ ಅವ್ರದ್ದು ಫೇಸ್ ರಿವೀಲ್ ಟಾಪಿಕ್ ಮೇಲೆ ಏನಿದೆ ತುಂಬ ಜನ ವೀಡಿಯೋಸ್ ಮಾಡ್ತಾ ಇದ್ದಾರೆ, ಓಕೆನಾ. ಈಗ ರಾಯ್ ಸ್ಟಾರ್ ಅವರೇ ಒಂದು ಟ್ರೆಂಡಿಂಗ್ ಟಾಪಿಕ್ ಆಗ್ಬಿಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಯಾವುದೇ ಯೂಟ್ಯೂಬರ್ ಆಯಿತು, ಈಗ ಗ್ಯಾನ್ ಗೇಮಿಂಗ್ ಬಗ್ಗೆ ಏನಿದೆ ವಿಡಿಯೋ ಮಾಡಿದ್ರೆ ಒಂದು ಐದು ಸಾವಿರ ಆರು ಸಾವಿರ ವ್ಯೂಸ್ ಬರುತ್ತೆ, ಓಕೆನಾ. ಅದ್ರ ಜೊತೆ ಏನಿದೆ ರಾಯ್ ಸ್ಟಾರ್ ಅವ್ರದ್ದು ಫೋಟೋ ಅಥವಾ ತಮ್ಲೈನಲ್ಲಿ ಏನಿದೆ ಗೈಸ್ ಅವ್ರದ್ದು ಏನಿದೆ ಒಟ್ಟಿನಲ್ಲಿ ಅಲ್ಲಿ ರಾಯ್ ಸ್ಟಾರ್ ಅನ್ನೋ ಟಾಪಿಕ್ ಏನಿದೆ ಟೈಟಲ್ ಅಲ್ಲಿ ಅಥವಾ ಶೋ ಏನಿದೆ ತಮ್ಲೈನಲ್ಲಿ ಶೋ ಮಾಡ್ತಾರೆ. ಈ ತರದಿಂದ ಏನಿದೆ ಮಾಡಿದ್ ಮಾಡಿಬಿಟ್ಟು ಏನಿದೆ ವ್ಯೂಸ್ ಏನಿದೆ ತಗೊಂತಿರ್ತಾರೆ. ಫಾರ್ ಎಕ್ಸಾಂಪಲ್ ಗ್ಯಾನ್ ಗೇಮಿಂಗ್ ಅವ್ರ ಕಡೆನೇ ಬರೋದಾದ್ರೆ ಏನಿದೆ ಗೈಸ್ ಅಷ್ಟು ದೊಡ್ಡ ಕ್ರಿಯೇಟರ್ ಫ್ರೀ ಫೈರ್ ಕಮ್ಯುನಿಟಿಲಿ, ಓಕೆನಾ. ಅವ್ರಿಗೆ ಎಷ್ಟು ತುಂಬಾ ರೆಸ್ಪೆಕ್ಟ್ ಇದೆ, ಓಕೆನಾ, ಕಮ್ಯುನಿಟಿಲಿ. ಆದ್ರೂ ಕೂಡ ಅವ್ರು ಏನಿದ್ದಾರೆ ಈ ತರ ಬೆಟ್ಟಿಂಗ್ ಆ್ಯಪ್ಸ್ ಆಗಿರ್ಬೋದು, ಏನಿದೆ ತುಂಬಾ ಆ್ಯಪ್ಗಳನ್ನ ಏನಿದೆ ಪ್ರಮೋಷನ್ ಮಾಡ್ತಿರ್ತಾರೆ, ಓಕೆನಾ. ಈ ತರ ಟೆಲಿಗ್ರಾಮ್ ಅಲ್ಲಿ ಜಾಯ್ನ್ ಆಗಿ ಅಲ್ಲಿ ಟ್ರೇಡಿಂಗ್ ಮಾಡೋದಾಗಿರ್ಬೋದು, ಏನಿದೆ ಗೈಸ್ ಎಲ್ಲ ಇಲ್ಲಿಗಲ್ ಏನಿದೆ ಪ್ರಮೋಷನ್ ಮಾಡ್ತಿರ್ತಾರೆ. ಅಷ್ಟು ದೊಡ್ಡ ಕಮ್ಯುನಿಟಿ ಯೂಟ್ಯೂಬರ್ ಆಗ್ಬಿಟ್ಟು ಈ ತರ ಏನಿದೆ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಏನಿದೆ ಪ್ರಮೋಷನ್ ಮಾಡ್ತಾರೆ. ನಿಮ್ಗೆ ಏನಿದೆ ಗೈಸ್ ನಂಬಿಕೆ ಬರ್ತಿಲ್ಲ ಅಂದ್ಬಿಟ್ರೆ ಹೋಗ್ಬಿಟ್ಟು ಇನ್ಸ್ಟಾದಲ್ಲಿ ಏನಿದೆ ಅವ್ರು ಇನ್ಸ್ಟಾ ಬಯೋದಲ್ಲಿ ಏನಿದೆ ಗ್ಯಾನ್ ಗೇಮಿಂಗ್ ಅನ್ನೋ ಇನ್ಸ್ಟಾ ಬಯೋದಲ್ಲಿ ಹೋಗ್ಬಿಟ್ಟು ನೋಡಿ ಬೆಟ್ಟಿಂಗ್ ಆ್ಯಪ್ಸ್ ಏನಿದೆ ಟೆಲಿಗ್ರಾಮ್ ಲಿಂಕ್ನ ಕೊಟ್ಟಿರ್ತಾರೆ. ಹಾಗೇನೆ ಯೂಟ್ಯೂಬಲ್ಲಿ ಕೂಡ ಏನಿದೆ ಆ ಥರ ಏನಿದೆ ಟೆಲಿಗ್ರಾಮ್ ಲಿಂಕ್ನ ಹಾಕ್ಬಿಟ್ಟು ಏನಿದೆ ಜಾಯಿನ್ ಮಾಡಿಸ್ತಾ ಇದ್ದಾರೆ. ಹಾಗೇನೆ ಬೆಟ್ಟಿಂಗ್ ಆ್ಯಪ್ಸ್ಗಳ ಬಗ್ಗೆ ಪ್ರಮೋಷನ್ ಮಾಡ್ತಿದ್ದಾರೆ. ಹೋಗ್ಬಿಟ್ಟು ಒಂದ್ಸರಿ ಯೂಟ್ಯೂಬ್ ವಿಡಿಯೋ ಏನಿದೆ ಸಿಗಾಕಿದ್ರಲ್ಲ ರಾಯ್ ಸ್ಟಾರ್ ಫೇಸ್ ರಿವೀಲ್ ಬಗ್ಗೆ, ಅದರಲ್ಲಿ ಏನಿದೆ ಸರ್ ಟೆಲಿಗ್ರಾಮ್ದಿಂದ ಲಿಂಕ್ ಹಾಕಿರ್ತಾರೆ ಹಾಕಿರ್ತಾರೆ ಅದನ್ನ ಹೋಗ್ಬಿಟ್ಟು ಕ್ಲಿಕ್ ಮಾಡಿ ನೋಡಿ. ನನ್ನ ಮೇಲೆ ನಂಬಿಕೆ ಬರ್ತಿಲ್ಲ ಅಂತಂದ್ರೆ ಯಾರಾದರೂ ಚಿಕ್ಕ ಯೂಟ್ಯೂಬರ್ಸ್ ಏನಿದೆ ಅಂದ್ರೆ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ ಏನಾದರೂ ಈ ಥರ ಕೆಲಸಗಳನ್ನ ಅಥವಾ ಈ ಥರ ಪ್ರಮೋಷನ್ ಮಾಡಿದ್ರೆ ಏನಿದೆ ಆಗ ಅನ್ಸುತ್ತೆ ಏನಿದೆ ಅವರಿಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತ. ಈಗ ಬನ್ನಿ ಗೈಸ್ ಏನಿದೆ ವಿಡಿಯೋ ಟಾಪಿಕ್ ಕಡೆ ಬರೋಣಂತೆ. ಹಾಗೇನೆ ರಾಯ್ ಸ್ಟಾರ್ ಅವ್ರ ಫೇಸ್ ರಿವೀಲ್ ಬಗ್ಗೆ ಮಾತಾಡೋದಾದ್ರೆ ಏನಿದೆ ರಾಯ್ ಸ್ಟಾರ್ ಅವರು ಏನಿದೆ ಗೈಸ್ ಅನ್ಕೊಂಡಿರ್ತಾರೆ, ಏನಕ್ಕೆ ಫೇಸ್ ರಿವೀಲ್ ಮಾಡಬಾರ್ದು ಅಥವಾ ಏನಿದೆ ಫೇಸ್ ರಿವೀಲ್ ಮಾಡಿದ್ರೆ ಏನಿದೆ ಗೈಸ್ ಅವ್ರಿಗಿರುವಂಥ ಹೈಪ್ ಅಥವಾ ಕ್ರೇಜ್ ಏನಿದೆ ಏನಿದೆ ಎಲ್ಲ ಹೋಗ್ಬಿಡುತ್ತೆ, ಓಕೆನಾ. ಈಗ ಎಕ್ಸಾಂಪಲ್ ಏನಿದೆ ಬ್ಯಾಚ್ ನೈಂಟಿ ನೈನ್ ಆಗಿರ್ಬೋದು, ಅವರು ಫೇಸ್ ರಿವೀಲ್ ಮಾಡಿದ್ದಾರೆ. ಹಾಗೆ ಗೈಸ್ ಅವ್ರದ್ದು ಆವ್ರೇಜ್ ಆಗಿ ವ್ಯೂಸ್ ಬರ್ತಾ ಇದೆ, ಈಗ ವ್ಯೂಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಗೈಸ್ ಏನಿದೆ ಅವ್ರಿಗಿರುವಂಥ ಕ್ರೇಜ್ ಅಥವಾ ಏನು ಹೈಪ್ ಏನಿದೆ ಎಲ್ಲ ಡೌನ್ ಆಗಿಬಿಡುತ್ತೆ ಆಫ್ಟರ್ ಫೇಸ್ ರಿವೀಲ್ ಎಲ್ಲ ಒಂದ್ ಕಡೆ ಈ ತರ ನೋಡೋದಾದ್ರೆ. ಹಾಗೇನಿದೆ ಗೈಸ್ ಈಗ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಗ್ಯಾನ್ ಗೇಮಿಂಗ್ ಅಂತ ಏನಿದೆ ಸರ್ಚ್ ಮಾಡಿ ಏನಿದೆ ತುಂಬಾ ಯೂಟ್ಯೂಬರ್ಸ್ ಏನಿದೆ ವಿಡಿಯೋ ಮಾಡಿರ್ತಾರೆ. ಗ್ಯಾನ್ ಗೇಮಿಂಗ್ ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಏನಿದೆ ಗೈಸ್ ರಾಯ್ ಸ್ಟಾರ್ ಏನಿದೆ ಇನ್ಕ್ಲೂಡ್ ಮಾಡೇ ಇರ್ತಾರೆ, ತಮ್ಲೈನ್ ಆಗಿರ್ಬೋದು ಹಾಗೇನೆ ಟೈಟಲ್ ಆಗಿರ್ಬೋದು. ಗ್ಯಾನ್ ಗೇಮಿಂಗ್ ಅವ್ರ ಬಗ್ಗೆ ಏನಿದೆ ಗೈಸ್ ವಿಡಿಯೋ ಮಾಡಿದ್ರೆ ಏನಿದೆ ಐದು ಸಾವಿರ ವ್ಯೂಸ್ ಬರುತ್ತೆ. ಅದೇ ಏನಿದೆ ಗೈಸ್ ರಾಯ್ ಸ್ಟಾರ್ ಕೂಡ ಏನಿದೆ ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ರೆ ಅದರಲ್ಲಿ ವಿಡಿಯೋದಲ್ಲಿ ಏನಿದೆ ಗೈಸ್ ತಮ್ಲೈನಲ್ಲಿ ಹಾಕಿದ್ರೆ ಏನಿದೆ ಅವ್ರಿಗೆ ಹದಿನೈದು ಸಾವಿರ ವ್ಯೂಸ್ ಬರುತ್ತೆ. ಹಾಗೇನೆ ಇಲ್ಲಿ ನಾನು ಗ್ಯಾನ್ ಗೇಮಿಂಗ್ ಮತ್ತೆ ಏನಿದೆ ರಾಯ್ ಸ್ಟಾರ್ ಅವ್ರದ್ದು ಫ್ರೆಂಡ್ಶಿಪ್ ಏನಿದೆ ಗೈಸ್ ತುಂಬಾ ಏನಿದೆ ಹಳೇದು, ಓಕೆ ಏನಿದೆ ಗೈಸ್ ಅವ್ರ ಫ್ರೆಂಡ್ಶಿಪ್ಗೆ ಏನಿದೆ ಗೈಸ್ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಹಾಗೇನಿದೆ ಗ್ಯಾನ್ ಗೇಮಿಂಗ್ ಅವರು ಈಗಿನ ಟೈಮ್ನಲ್ಲಿ ಏನಿದೆ ರಾಯ್ ಸ್ಟಾರ್ ಅವರು ಏನಿದ್ದಾರೆ ಈಗ ಟಾಪಿಕ್ ಆಗ್ಬಿಟ್ಟಿದ್ದಾರೆ ಗ್ಯಾನ್ ಗೇಮಿಂಗ್ಗೆ ಏನಿದೆ ಗೈಸ್ ಪ್ರತಿ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಲೇಬೇಕಾಗುತ್ತೆ ರಾಯ್ ಸ್ಟಾರ್ ಫೇಸ್ ರಿವೀಲ್ ಅಥವಾ ರಾಯ್ ಸ್ಟಾರ್ ವಾಯ್ಸ್ ರಿವೀಲ್. ಹಾಗೇನೆ ರಾಯ್ ಸ್ಟಾರ್ ಏನಿದೆ ಕಮ್ ಬ್ಯಾಕ್ ಅಂತ ಈ ತರ ಏನಿದೆ ವಿಡಿಯೋಸ್ ಮಾಡಬೇಕಾಗುತ್ತೆ ವ್ಯೂಸ್ಗೋಸ್ಕರ. ಈ ತರ ಬೆಟ್ಟಿಂಗ್ ಆಪ್ಸ್ ಪ್ರಮೋಷನ್ ವಿಡಿಯೋಗೆ ಏನಿದೆ ವ್ಯೂಸ್ ಬೇಕು ಅಂದಾಗ ಏನಿದೆ ಗೈಸ್, ಈ ತರ ಏನಿದೆ ರಾಯ್ಸ್ಟಾರ್ ಅನ್ನೋ ಟಾಪಿಕ್ನ ಏನಿದೆ ಬಳಸ್ತಾ ಏನಿದೆ ವಿಡಿಯೋಸ್ ಮಾಡ್ತಾ ಇರ್ತಾರೆ ಗ- ಏನಿದೆ ಗ್ಯಾನ್ ಗೇಮಿಂಗ್ ಅವರು. ಇದ್ರ ಬದಲು ಏನಿದೆ ಗೈಸ್, ಫೇಸ್ ರಿವೀಲ್ ಏನಿದೆ, ವಾಯ್ಸ್ ರಿವೀಲ್ ಈ ತರ ವಿಡಿಯೋ ಮಾಡೋ ಬದಲು ಏನಿದೆ ಅವ್ರ ಜೊತೆ ಒನ್ ಒನ್ ಕಷ್ಟ ಮಾಡ್ಬಿಟ್ಟು ಏನಿದೆ ವಿಡಿಯೋ ಹಾಕ್ಲಿ, ಆಗ ಚೆನ್ನಾಗಿ ಏನಿದೆ ವ್ಯೂಸ್ ಬರುತ್ತಲ್ಲ ಆ ವಿಡಿಯೋಗೆ. ನೋಡಿ ಗೈಸ್, ಏನಿದೆ ನಿಮ್ಮ ಒಪಿನಿಯನ್ ಏನಂತ. ಇದು ನನ್ನ ಒಪಿನಿಯನ್ ಏನಿದೆ ಈ ಟಾಪಿಕ್ ಮೇಲೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಟ್ the end ಏನಿದೆ ಗೈಸ್, ವಿಡಿಯೋ ಏನಿದೆ ಎಂಡಾಗ ಹೊತ್ತಿಗೆ ಏನಿದೆ ನನ್ನ ಒಪಿನಿಯನ್ ಬಂದ್ಬಿಟ್ಟು ಏನಿದೆ, ಏಳು ದಿನಗಳಲ್ಲಿ ಎಂಟು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಮತ್ತೆ ಏನಿದೆ ಐದಾರು ಮಿಲಿಯನ್ ಫಾಲೋವರ್ಸ್ ಏನಿದೆ ಕಂಪ್ಲೀಟ್ ಆಗೋದು ತುಂಬ ಕಷ್ಟ. ನೋಡೋಣ ಗೈಸ್, ಏನಿದೆ ಆ ಥರ ಆದರೆ ಫೇಸ್ ರಿವೀಲ್ ಆಗುತ್ತೋ ಇಲ್ವೋ ನೋಡೋಣ, ಹೇಳೋಕ್ಕಾಗಲ್ಲ. ಆದರೂ ಆಗ್ಬೋದು, ಆಗದೇನೆ ಇರ್ಬೋದು. ಆದರೆ ಏನಿದೆ ಗೈಸ್, ನಾನು ನಿಮಗೆ ಏನಿದೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ಬಿಟ್ಟು ಏನಿದೆ ಫುಲ್ ಏನಿದೆ ಗೈಸ್ ರಾಯ್ಸ್ಟಾರ್ ಫೇಸ್ ರಿವೀಲ್ ಬಗ್ಗೆ ಏನಿದೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ.